ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಪಂ ಪರಮಾತ್ಮನೇ ನಮಃ. ಶಂ ಕ್ಷೇತ್ರಪಾಲಾಯ ನಮಃ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಷ ಭವಿಷ್ಯ. ಹಾಗಾದ್ರೆ ಯುಗಾದಿ ಹಬ್ಬ ಬಹಳ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ವೃಷಭ ರಾಶಿ ಜಾತಕರಿಗೆ. ಶ್ರೀ ಪರಾಭವ ನಾಮ ಸಂವತ್ಸರ ಇದು. ಹತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೇಳರ ಭವಿಷ್ಯ. ಚಾಂದ್ರಮಾನ ಯುಗಾದಿ ಹಬ್ಬ ಹತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ. ಕೆಲವರು ಸೌರಮಾನ ಪದ್ಧತಿ ಅಂತ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂಥವ್ರಿಗೆ ಸೂರ್ಯ ಮೇಷರಾಶಿ ಪ್ರವೇಶ ಆಗುವಂತಹ ಕಾಲ ಹದಿನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ಯುಗಾದಿ ಹಬ್ಬವನ್ನ ನೀವೆಲ್ಲ ಆಚರಣೆ ಮಾಡಬೇಕು. ಈ ಪರಾಭವ ಸಂವತ್ಸರದಲ್ಲಿ ರಾಜರುಗಳು ಪರಾಭವವನ್ನು ಹೊಂದುತ್ತಾರೆ. ನವಣೆ ಮತ್ತು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತದೆ, ಒಳ್ಳೆಯ ಮಳೆಯಾಗುತ್ತೆ, ರೋಗ ಬಾಧೆ ಕೂಡ ಇರುತ್ತೆ ಅನ್ನೋದು ತಿಳ್ಕೋಬೇಕು. ಈಗ ರಾಜಗ್ರಹ ಈ ವರ್ಷ ಬಂದು ಗುರುಗ್ರಹ ಬಹಳ ಉತ್ತಮವಾದಂತಹ ಗ್ರಹ, ರಾಜಗ್ರಹ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಮಂತ್ರಿ ಕುಜ ಆಗಿರೋದ್ರಿಂದ ಅಗ್ನಿ ಭಯ, ಯುದ್ಧ ಭಯ, ಅಗ್ನಿ ಅವಘಡಗಳು ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಸೇನಾಧಿಪತಿ ಚಂದ್ರ ಆಗಿರೋದ್ರಿಂದ ಒಳ್ಳೆ ಮಳೆ ಬೆಳೆ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ವೃಷಭ ರಾಶಿ ಜಾತಕರಿಗೆ ಈ ವರ್ಷ ಆದಾಯ ಐದು, ವ್ಯಯ ಹದಿನಾಲ್ಕು ಆಗಿರುತ್ತೆ. ಹಾಗಾದರೆ ವೃಷಭ ರಾಶಿ ಜಾತಕರಿಗೆ ಈ ವರ್ಷ ಯಾವ ಯಾವ ರೀತಿಯಂಥ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ತಿಳಿಸಿ ತಿಳಿಸುವ ಮೊದಲು ನಿಮ್ಮದು ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ ವಿಡಿಯೋ ನೋಡಿ, ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ ವಿಡಿಯೋ ನೋಡಿ, ಮೃಗಶಿರ ನಕ್ಷತ್ರ ಒಂದು ಎರಡನೇ ಪಾದ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು ವಿಡಿಯೋವನ್ನು ನೋಡ್ಬೋದು. ಅಲ್ಲ, ನನಗೆ ಗೊತ್ತಿಲ್ಲ, ನನ್ನ ಜನ್ಮ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ಮ ಹೆಸರು ಈ ಅಕ್ಷರ ಇಂದ್ರ, ಉ ಉಮೇಶ್, ಆರಂಭ ಹೆಸರುಗಳು ಎ, ಓ, ವಾ ವನಿತಾ, ವಿಷ್ಣು, ಉ ಅಥವಾ ವೇ ವೆಂಕಟೇಶ, ಓ ಈ ಥರ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಆರಂಭವಾದರೆ ನೀವು ಕೂಡ ವಿಡಿಯೋವನ್ನು ನೋಡ್ಬೋದು. ಈ ವರ್ಷ ನಿಮಗೆ ಶುಭ ಸಂಖ್ಯೆ ಯಾವುದು ಅಂದಾಗ ಐದು, ಆರು ಮತ್ತು ಎಂಟು. ನಿಮಗೆ ಶುಭವಾದಂತಹ ದಿಕ್ಕು ಯಾವುದು ಅಂದರೆ ಆಗ್ನೇಯ ದಿಕ್ಕು. ಶುಭ ವರ್ಣ ಅಂದಾಗ ಬಿಳಿ ಬಣ್ಣ, ಹಸಿರು ಬಣ್ಣ, ಕಪ್ಪು ಬಣ್ಣನೂ ನೀವು ಕೂಡ ಧರಿಸ್ಬೋದು, ನಿಮಗೆ ಒಳ್ಳೆಯದಾಗತ್ತೆ ಅನ್ನೋದು ಸೂಚನೆ ತೋರಿಸುತ್ತೆ.
ನಾವು ವರ್ಷ ಭವಿಷ್ಯವನ್ನು ಹೇಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ಗುರುಗ್ರಹ, ಶನಿಗ್ರಹ, ರಾಹು, ಕೇತು ನಾಲ್ಕು ಗ್ರಹಗಳನ್ನು ಕನ್ಸಿಡರ್ ಮಾಡ್ತೀವಿ. ಗುರು, ಶನಿ, ರಾಹು, ಕೇತು. ಯಾಕೆಂದ್ರೆ ಇವರು ದೀರ್ಘಕಾಲದಂತಹ ಫಲವನ್ನು ಕೊಡುವಂತಹ ಗ್ರಹಗಳು. ಹಾಗಾದರೆ ಶನಿ ಈ ವರ್ಷ ಪೂರ್ತಿ ಮೀನರಾಶಿಯಲ್ಲಿ ಸಂಚಾರ ಆಗ್ತಾನೆ. ಅತಿಚಾರಿಯಾದಂತಹ ಗುರು ಮೂರು ರಾಶಿಗಳನ್ನ ಈ ವರ್ಷ ಪ್ರವೇಶ ಆಗ್ತಾನೆ. ಮಿಥುನ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ. ಇಲ್ಲ ಅಂದ್ರೆ ಗುರು ಒಂದು ವರ್ಷಕ್ಕೆ ಒಂದು ರಾಶಿಯನ್ನೇ ಪ್ರವೇಶ ಆಗ್ಬೇಕು. ಅಂಥದ್ರಲ್ಲಿ ಮೂರು ರಾಶಿಯ ಸಂಚಾರ ಆಗುವಂತಹ ಸಮಯ ಇದು. ಇದರ ಎಫೆಕ್ಟ್ ನಿಮ್ಗೆ ಹೇಗಿರುತ್ತೆ? ರಾಹು ಕೇತುಗಳು ಐದು ಡಿಸೆಂಬರ್ ಈ ವರ್ಷ ಪೂರ್ತಿ ಎರಡು ಸಾವಿರದ ಇಪ್ಪತ್ತಾರವರೆಗೂ, ಅಂದ್ರೆ ಐದನೇ ತಾರೀಕು ಡಿಸೆಂಬರ್ವರೆಗೂ ರಾಹು ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾನೆ, ಕೇತು ಸಿಂಹ ರಾಶಿಯಲ್ಲೇ ಸಂಚಾರ ಆಗ್ತಾನೆ. ಇದರ ಪ್ರಭಾವ ವೃಷಭ ರಾಶಿ ಜಾತಕರಿಗೆ ಹೇಗಿರುತ್ತೆ ಅಂದ್ರೆ, ವೃಷಭ ರಾಶಿ ಜಾತಕರಿಗೆ ಈ ವರ್ಷ ಒಂದು January, February, March, April, May, June, ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ನಿಮಗೆ ಗುರುಬಲ, ಅಂದ್ರೆ ಇನ್ನ ಜೂನ್ವರೆಗೂ ನಿಮಗೆ ಗುರುಬಲ ಇದೆ ಈ ವರ್ಷ. ಹಾಗಾದ್ರೆ ಗುರುಬಲ ಇರೋದ್ರಿಂದ ವೃಷಭ ರಾಶಿ ಜಾತಕರಿಗೆ ಸಂತೋಷ ವೃದ್ಧಿಯಾಗತ್ತೆ. ಶನಿ ಕೂಡ ಲಾಭ ಸ್ಥಾನದಲ್ಲಿರ್ತಾನೆ. ಮಾನಸಿಕವಾಗಿ ಚೆನ್ನಾಗಿರ್ತೀರಾ, ದೈಹಿಕವಾಗೂ ಕೂಡ ತೃಪ್ತಿಕರವಾಗಿರ್ತೀರಾ, ಶತ್ರುಗಳನ್ನು ಕೂಡ ನೀವು ನಿರ್ಮೂಲನೆ ಮಾಡ್ತೀರಾ, ಲೈಂಗಿಕವಾಗಿ ನೀವು ಉಲ್ಲಾಸವಾಗಿರ್ತೀರಿ. ವಿವಾಹ ಆಗದೇ ಇರುವವರಿಗೆ ಈ ಜೂನ್ ಒಳಗಡೆ ವಿವಾಹ ಆಗುವ ಯೋಗ ಉಂಟಾಗತ್ತೆ. ಏನಾದ್ರು ಜಾತಕದಲ್ಲಿ ದೋಷ ಇದ್ರೆ ವಿವಾಹ ವಿಳಂಬ ಆಗಿರುತ್ತೆ. ಆ ದೋಷವನ್ನ ತೋರಿಸಿದಾಗ, ಜಾತಕ ತೋರಿಸಿದಾಗ ನಾನು ಪರಿಹಾರ ಮಾರ್ಗ ತಿಳಿಸಲು ಸಾಧ್ಯ ಆಗತ್ತೆ. ನಿಮಗೆ ಮಕ್ಕಳಾಗ್ತಾ ಇಲ್ಲ ಅಂದ್ರೆ, ಅಥವಾ ನೀವು ಪ್ರೆಗ್ನೆಂಟ್ ಆಗಿದ್ರೆ ನಿಮಗೆ ಪುತ್ರ ಸಂತಾನ ಭಾಗ್ಯ ಉಂಟಾಗುತ್ತೆ. ಅಧಿಕಾರ ಪ್ರಾಪ್ತಿಯಾಗಬೇಕು, ಉನ್ನತಾಧಿಕಾರಿಗಳ ಉನ್ನತಾಧಿಕಾರ ಯೋಗ ಉಂಟಾಗುತ್ತೆ. ನಿಮ್ಮ ಗೃಹದಲ್ಲಿ ಸಂತೋಷ ಅನ್ನೋದು ವೃದ್ಧಿ ಆಗತ್ತೆ. ಹಣ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ, ಹಣ ಹೂಡಲು ಉತ್ತಮವಾದಂತಹ ಕಾಲ ಜೂನ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ನಿಮಗೆ ಟೈಮು ವೃಷಭ ರಾಶಿ ಜಾತಕರಿಗೆ ತುಂಬ ಉತ್ತಮವಾಗಿರುತ್ತೆ. ಶನಿ ಬೇರೆ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶನಿ ಕೂಡ ನಿಮಗೆ ಈ ವರ್ಷ ಪೂರ್ತಿ ಶುಭ ಫಲಗಳನ್ನ ಕೊಡ್ತಾನೆ, ಅಭಿವೃದ್ಧಿಯನ್ನ ಮಾಡ್ತಾನೆ, ಸಹಕಾರ ಪ್ರಾಪ್ತಿಯಾಗುತ್ತೆ, ಸಂಗಾತಿಯ ಸಹಕಾರ, ವಾಹನ ಸುಖ, ಸ್ನೇಹಿತರಿಂದ ಲಾಭ. ನೋಡಿ, ಶನಿನೂ ಒಳ್ಳೇದು ಮಾಡ್ತಾನೆ ಲಾಭ ಸ್ಥಾನದಲ್ಲಿದ್ದಾಗ. ಯಾಕೆಂದ್ರೆ ಲಾಭ ಅಂದ್ರೆ ಆಯ ಬರುವಂಥದ್ದು, ಯಾರಿಂದ ಸಹಾಯ ಆಗುತ್ತೆ? ಶನಿ ನೋಡಿ ವೃಷಭ ರಾಶಿ ಜಾತಕನಿಗೆ ಯೋಗಕಾರಕ.
ಒಂಬತ್ತು ಮತ್ತು ಹತ್ತನೇ ಮನೆ ಅಧಿಪತಿ, ತಂದೆಯಿಂದ ಲಾಭ, ನೀವು ಮಾಡುವಂತಹ ದೈವ ಕಾರ್ಯಗಳಿಂದ ನಿಮಗೆ ಲಾಭ, ಆಧ್ಯಾತ್ಮಿಕ ಕ್ಷೇತ್ರದಿಂದ ಲಾಭ, ಮೋಕ್ಷ ಕಾರ್ಯಗಳಿಂದ ಲಾಭ, ನೀವು ಮಾಡ್ತಿರುವಂತಹ ವೃತ್ತಿಯಿಂದ ನಿಮಗೆ ಲಾಭ, ನಿಮಗೆ ಸೊಸೆ ಇದ್ರೆ ಸೊಸೆಯಿಂದ ಲಾಭ, ಅಳಿಯನಿದ್ರೆ ಅಳಿಯನಿಂದ ನಿಮಗೆ ಲಾಭ, ಹೀಗೆ ಎಲ್ಲ ರೀತಿಯಿಂದಲೂ ನಿಮಗೆ ಲಾಭ, ಸಹಕಾರ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ವೃಷಭ ರಾಶಿ ಜಾತಕರಿಗೆ ಇಷ್ಟೆಲ್ಲ ಒಳ್ಳೆಯದು ಆಗ್ತಾ ಹೋಗುತ್ತೆ. ಹಾಗಾದರೆ ಗುರು ಗುರು ಬಲವನ್ನ ಕಳ್ಕೊಂಡ್ಬಿಡ್ತಾನೆ. ಜೂನ್ ಎರಡು ಸಾವಿರದ ಇಪ್ಪತ್ತಾರರ ನಂತರ ನಿಮಗೆ ಕಷ್ಟಕಾಲ ಆರಂಭ ಆಗುತ್ತೆ. ಏನೇನು ನೆಗೆಟಿವ್ ಎಫೆಕ್ಟ್ ಉಂಟಾಗ್ಬೋದು ಅಂತ ನಿಮಗೆ ತಿಳಿಸ್ಬೇಕು ಅಂದರೆ, ನೀವು ಕೈಗೊಂಡ ಎಲ್ಲ ಕೆಲಸಗಳಲ್ಲಿ ಸೋಲನ್ನು ಅನುಭವಿಸ್ಬೇಕಾಗತ್ತೆ. ನಿಮ್ಮ ಪ್ರಯಾಣಗಳು ಫಲದಾಯಕವಾಗಿ ಇರೋದಿಲ್ಲ. ಶಾರ್ಟ್ ಜರ್ನೀಸ್ ಅಂತೂ ನೀವು ಮಾಡಲೇಬಾರ್ದು, ಸಕ್ಸಸ್ ಆಗಲ್ಲ. ಎಲ್ಲ ಕಡೆಯಿಂದ ನಿರಾಸೆ ಆಗುತ್ತೆ. ದೀರ್ಘಕಾಲದ ಯಾವುದಾದ್ರೂ ವ್ಯಾಧಿಗಳಿಗೆ ಒಳಗಾಗುವ ಸಾಧ್ಯತೆ ಇದೆ. ಇನ್ನು ಏನಾದರೂ ಕೇಸ್ ಇದ್ರೆ ಸೆರೆವಾಸ ಉಂಟಾಗುವ ಸಾಧ್ಯತೆ ಇದೆ. ಆ ಸೆರೆವಾಸ ಸಂಭವ ಭಯ ಅನ್ನೋದು ನಿಮಗೆ ಕಾಡುತ್ತೆ. ವ್ಯಾಪಾರದಲ್ಲಿ ಜೂನ್ ನಂತರ ಅಧಿಕ ನಷ್ಟವಾಗುವಂತಹ ಕಾಲ ಬರ್ತಾ ಇದೆ, ಎಚ್ಚರ. ಸ್ನೇಹಿತರಿಂದ ಸಂಬಂಧಿಕರಿಂದ ಸಹಾಯ ಪಡೆಯಲು ಕೂಡ ನಿಮಗೆ ಆಗಲ್ಲ. ಕೆಟ್ಟ ವ್ಯವಹಾರದಿಂದ ಹಣ ಕಳೆದುಕೊಳ್ಳುವುದು, ಕೆಲವರು ಜೂಜಾಟದಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ವಾಹನಗಳ ಅಪಘಾತಗಳಿಂದ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕಳೆದ ಈಗ ಹೆಂಗೆ ಜೂನ್ವರೆಗೂ ಏನು ಅಧಿಕಾರ ಪಡ್ಕೊಂಡಿದ್ರಿ, ಅದು ಹಿಂಬಡ್ತಿ ಡಿ ಪ್ರಮೋಷನ್ ಕೂಡ ಆಗುವಂತಹ ಸಾಧ್ಯತೆ ಇದೆ. ಅಧಿಕಾರಿಗಳು ಬಹಳ ಎಚ್ಚರವಾಗಿ ಇರಬೇಕು ಅನ್ನುವಂಥದ್ದು. ದುಃಖ ಆರಂಭ ಆಗುವಂತಹ ಕಾಲ ಯಾವಾಗ? ಜೂನ್ ನಂತರ. ಅದಕ್ಕೆ ಬಹಳ ಎಚ್ಚರವಾಗಿರ್ರಿ. ರಾಹು ಕೇತುಗಳು, ರಾಹು ಹತ್ತನೇ ಮನೆ ಸಂಚಾರ ಆಗ್ತಾ ಇರ್ತಾನೆ. ಈ ವರ್ಷ ಐದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ರಾಹು ಕೇತುಗಳು ತಮ್ಮ ಸ್ಥಾನದಲ್ಲೇ ಸಂಚಾರ ಆಗ್ತಿರ್ತಾರೆ. ಅಂದ್ರೆ ಕುಂಭ ರಾಶಿಯಲ್ಲೇ ರಾಹು ಸಂಚಾರ ಆಗ್ತಾ ಇರ್ತಾನೆ, ಕೇತು ಕೂಡ ಸಿಂಹ ರಾಶಿಯಲ್ಲೇ ಸಂಚಾರ ಆಗ್ತಾ ಇರ್ತಾನೆ. ಹಾಗಾದ್ರೆ ರಾಹು ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವುದಾದ್ರೂ ನಿಮ್ಮ ಕೈಯಿಂದ ಕರ್ಮಗಳನ್ನ ಮಾಡಿಸ್ತಾನೆ. ಯಾರ ಹತ್ತಿರ ಸಂಬಂಧಿಗಳು ತೀರೋಗ್ಬಿಟ್ರೆ, ಮರಣ ಹೊಂದಿದ್ರೆ ಅವರ ಕರ್ಮಗಳನ್ನ ನೀವು ಮಾಡಬೇಕಾಗುವಂತಹ ಪರಿಸ್ಥಿತಿ ಕೂಡ ಉಂಟಾಗಬಹುದು. ಹತ್ತಿರ ಸಂಬಂಧಿಗಳ ಕಾ ಕರ್ಮ, ಅದರ ಕಾರ್ಯ, ಸ್ಥಿರಾಸ್ತಿ ಅಥವಾ ಧನನಷ್ಟ ಆಗುವ ಸಾಧ್ಯತೆಗಳು. ಹಾಗಾದರೆ ವೃಷಭ ರಾಶಿ ಜಾತಕರು ಈ ವರ್ಷ ಆಗಾಗ ಏನು ಪರಿಹಾರಗಳನ್ನು ನೀವು ಮಾಡಬೇಕು ಅಂದಾಗ ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ವಿಭೂತಿಯಿಂದ ನೀವು ಪೂಜೆ ಮಾಡಬೇಕಾಗತ್ತೆ. ಅಥವಾ ನಾನು ಬ್ರಾಹ್ಮಣ ಅಂದಾಗ ಬ್ರಾಹ್ಮಣರು ಓಂ ಕಾಲ ಕಾಲಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ ಕಾಲಭೈರವನಿಗೆ ಪ್ರಸನ್ನನ ಮಾಡ್ಬೇಕು ನೀವು. ಆಗ ನಿಮಗೆ ಶುಭ ಫಲಗಳು ವೃಷಭ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ವರ್ಷ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮಗೆ ಶುಭ ಆಗಲಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.